ನಮ್ಮ ಕುಲಬಾಂಧವರೆಲ್ಲರೂ ಬಂದಿರೋರಿಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಪತ್ರಿಕಾ ಮಾಧ್ಯಮದವ್ರಿಗೂ ತಾವು ಬಂದಿದ್ದೀರಿ, ತಮಗೂ ಒಂದು ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಚಿಂತಾಮಣಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣಾ ಸಮಿತಿ ಚಿಂತಾಮಣಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸ್ಥಳ ಪ್ರವಾಸಿ ಮಂದಿರ ಹೊರಡುವುದು. ಇಲ್ಲಿಂದ ಹೊರಟು Bengaluru circle, civil bus stand, Gajanana circle, P C R complex ಮುಖಾಂತರ ಶೇಲೂರು ಸರ್ಕಲ್ ಬಂದು ಅಲ್ಲಿಂದ ಮತ್ತೆ ಬೆಂಗಳೂರು ಸರ್ಕಲ್ ಬಂದು ಅಲ್ಲಿಂದ ಕಾರ್ಯಕ್ರಮದ ವೇದಿಕೆ ವೇದಿಕೆ ಕಾರ್ಯಕ್ರಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಪೂರ್ವ ಸಿದ್ಧ ಪೂರ್ವಭಾವಿ ಸಭೆಗಳನ್ನು ಮಾಡಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದರಂತೆ ಹತ್ತು ಸಾವಿರ ಪಾಂಪ್ಲೆಟನ್ನು ಹೊಡೆಸಿ ಎಲ್ಲ ಊರುಗಳಿಗೂ ತಲುಪಿಸಿದ್ದೇವೆ. ಮತ್ತು ಒಂದು ಫ್ಲೆಕ್ಸ್ಗಳನ್ನು ಕೂಡ ಪಂಚಾಯತಿ ವೈಸು ಹಂಚಿಕೆ ಮಾಡಿ ಎಲ್ಲ ಕಡೆ ಹಾಕಿದ್ದೀವಿ, ಐವತ್ತು ಫ್ಲೆಕ್ಸ್ಗಳನ್ನು. ಮತ್ತು ನಮ್ಮ ಸಮಿತಿಯವರು, ನಮ್ಮ ಸುಬ್ಬಾರೆಡ್ಡಿ ಅಣ್ಣವರು ಐದುನೂರು ಜನ ಮಹಿಳೆಯರಿಗೆ ಒಂದೇ ಉಡುಗೆಯಲ್ಲಿ ಬರಬೇಕು, ನಮ್ಮ ಸಂಬಂಧಪಟ್ಟ ತಾಲೂಕು ಆಡಳಿತದ ಪರವಾಗಿ, ನಮ್ಮ ಎಲ್ಲ ಜನಾಂಗದ ಪರವಾಗಿ ಅದ್ಧೂರಿಯಾಗಿ ಸ್ವಾಗತ ಕೋರಲಿಕ್ಕೆ ಮಹಿಳೆಯರು ಎಲ್ಲ ಎಲ್ಲರೂ ಸೇರಿ ಒಂದೇ ಒಂದು ಸಮವಸ್ತ್ರದಲ್ಲಿ ಬರಬೇಕು ಅಂತೇಳಿ ಎಲ್ಲರಿಗೂ ಅದನ್ನು ಕೂಡ ತಲುಪಿಸಿದ್ದೀವಿ. ಈ ಎಲ್ಲರೂ ಎಲ್ಲ ಗ್ರಾಮಗಳಲ್ಲೂ ಕೂಡ ಪಂಚಾಯಿತಿವಾರು ಕೂಡ ಒಂದೊಂದು ಪಲ್ಲಕ್ಕಿಗಳನ್ನು ಕಟ್ಕೊಂಡ್ಬರಬೇಕು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ದೀವಿ. ಅದರಂತೆ ಭರದಿಂದ ಸಿದ್ಧತೆ ಸಿದ್ಧತೆಗಳು ಕೂಡ ಸಾಗಿದೆ.
ಪ್ರತಿಯೊಂದು ಗ್ರಾಮದಿಂದನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕುಲಬಾಂಧವರು, ಮಹಿಳೆಯರು, ಮಕ್ಕಳು ಎಲ್ಲರೂ ಜಾತ್ಯತೀತವಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಭಾಳ ವಿಜೃಂಭಣೆಯಿಂದ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ. ಇರ್ತಕ್ಕಂಥ ನಮ್ಮ ರಾಜಪ್ಪ ಅವರು ಕೇಳ್ತಾ ಇದ್ದರು, ಸ್ಥಳ ಬಂದು ತಾಲೂಕು ಪಂಚಾಯಿತಿ ಆವರಣ, ರಾಘವೇಂದ್ರ ಸ್ವಾಮಿ ಮ ದೇವಸ್ಥಾನ ಮುಂದ್ಗಡೆ ತಾಲೂಕು ಪಂಚಾಯಿತಿ ಆವರಣ. ಅಲ್ಲೇನೇ ಕೂಡ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸರ್ವರಿಗೂ ಚಿಂತಾಮಣಿ ತಾಲೂಕಿನ ಒಕ್ಕಲಿಗರ ಸಂಘದ ವತಿಯಿಂದ ಊಟದ ವ್ಯವಸ್ಥೆಯನ್ನು ಏರ್ಪಡಿಸಿರ್ತಾರೆ. ಸರ್ವರಿಗೂ ಆಧಾರ ಸ್ವಾಗತವನ್ನು ಕೋರಿರ್ತಾರೆ. ಹಾಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣಾ ಸಮಿತಿ ಮತ್ತು ನಾಡಪ್ರಭು ಕೆಂಪೇಗೌಡರ ಕ್ಷೇಮಾಭಿವೃದ್ಧಿ ಟ್ರಸ್ಟ್, ಒಕ್ಕಲಿಗ ನೌಕರರ ಸಂಘ ಹಾಗೂ ಸಮಸ್ತ ತಾಲೂಕಿನ ಒಕ್ಕಲಿಗ ಕುಲಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ತನು ಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಮೆರುಗು ಕೊಟ್ಟು ಯಶಸ್ವಿ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ನಾವು ಎಲ್ರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ.
ಈಗಾಗಲೇ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಳನ್ನು ನಮ್ಮ ಹಿರಿಯರಾದ ಶಿವಣ್ಣವರು ಹೇಳಿದ್ದಾರೆ. ಅದೇ ರೀತಿ ಆ ದಿನ ಪಕ್ಷಾತೀತವಾಗಿ ತಾಲೂಕಿನಲ್ಲಿ ಎಲ್ಲರೂ, ಕೆಲವರಿಗೆ ಪಾಂಪ್ಲೆಟ್ ತಲುಪಿರ್ಬೋದು, ಕೆಲವ್ರಿಗೆ ತಲುಪದೇ ಇರ್ಬೋದು ಅಂತೇನಿಲ್ಲ. ಎಲ್ರಿಗೂ ಮನೆ ಮನೆಗೂ ನಾವು ಪಂಚಾಯತಿಯಿಂದ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಕೊಡ್ತಾಯಿದ್ದೀವಿ. ಇದರಲ್ಲಿ ಅವ್ರು ಕೇಳಿ ಅವ್ರು ಬಂದು ಕೊಡಲಿಲ್ಲ, ಇವ್ರು ಬಂದು ಕೊಡಲಿಲ್ಲ ಅಂತ ದಯವಿಟ್ಟು ಯಾರು ಇದರಲ್ಲಿ ಏನಿಲ್ಲ. ಪಕ್ಷಾತೀತವಾಗಿ ಎಲ್ಲರೂ ಮಾಡ್ತಾ ಇರೋದು. ಇಲ್ಲಿ ಯಾರನ್ನೂ ನಮ್ಮ ಇಲ್ಲಿ ಬಂದಿರೋರ್ನ ಯಾರು ನಾವು ಇದಾಗಿ ಬಂದಿರೋದು ಎಲ್ಲ ನಾವೇ ವಾಲಂಟ್ರಿಯಾಗಿ ಬಂದಿರೋದು. ನಮ್ಮನ್ನು ಯಾರೋ ಒಬ್ರು ಕರೆದು ಅವ್ರು ನಮ್ಮನ್ನು ಕರೆದಿಲ್ಲ, ಅವ್ರು ಮಾತ್ರ ಹೋಗಿದ್ದಾರೆ ಅನ್ನೋದು ಯಾರೋ ಏನು ಅನ್ಕೋಬೇಡಿ. ನಾವು ಇಲ್ಲಿ ವಾಲಂಟ್ರಿಯಾಗಿ ನಮ್ಗೆ ಗೊತ್ತಾಗಿ ಬಂದಿದ್ದೀವಿ, ಕೆಲವ್ರು ಗೊತ್ತಿಲ್ದಿರ ಬಂದಿಲ್ಲ. ಅದರಿಂದ ದಯವಿಟ್ಟು ಇದನ್ನು ಪಕ್ಷಾತೀತವಾಗಿ ತಗೊಳ್ಳಿ. ಯಾಕೆಂದರೆ ಇದು ಒಂದು ಪಕ್ಷದ್ದಲ್ಲ, ಇದು ನಮ್ಮ ಕೆಂಪೇಗೌಡ ಅಂದರೆ ನಮ್ಮ ಸಮುದಾಯದ್ದು. ದಯವಿಟ್ಟು ನಮ್ಮ ಸಮುದಾಯದ ಮಾತ್ರ ಯೋಚನೆ ಮಾಡಿ, ನಾವು ರಾಜಕೀಯ ಇನ್ನೊಂದು ಅನ್ನೋದು ಯೋಚನೆ ಮಾಡಬೇಡಿ. ಎಲ್ಲ ಹಳ್ಳಿಗಳಿಂದ ಬಂದು ದಯವಿಟ್ಟು ಹಳ್ಳಿ ಹಳ್ಳಿಗೂ ಜ ಬಂದು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಆ ದಿನ ನಾವು ಕೆಂಪೇಗೌಡರ ವಂಶಸ್ಥರು ಅಂದರೆ ರೈತರು ಅನ್ನೋದು ಒಂದು ಇದಿದೆ. ಆದ್ದರಿಂದ ಎಲ್ಲ ನಮ್ಮ ಒಕ್ಕಲಿಗ ಸಮುದಾಯದವರು ವೈಟ್ ಶರ್ಟ್ನಲ್ಲಿ ಬಂದರೆ ನಮಗೊಂದು ಇದಿರುತ್ತೆ ಅಂತೇಳಿ ನಮ್ಮ ಕೆಂಪೇಗೌಡರು ಇದರಲ್ಲಿ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಆದಷ್ಟು ಎಲ್ಲ ಒಂದು ವೈಟ್ ಶರ್ಟನ್ನೇ ಹಾಕೊಂಡ್ಬಂದು ಎಲ್ಲ ವೈಟ್ ಪಂಚೆ, ಒಂದು ರೈತರ ಇದರಲ್ಲಿ ಇದ್ದೀವಿ ನಾವು, ಕೆಂಪೇಗೌಡರು ಎದುರು ರೈತರು ಅನ್ನೋದೊಂದಿದೆ. ಆದ್ದರಿಂದ ಪಂಚೆಯನ್ನು ಹೆಚ್ಚಿಗೆ ವೈಟ್ ಶರ್ಟಲ್ಲೇ ಬಂದು ನಾವು ಎಲ್ರಿಗೂ ರೈತರ ಥರನೇ ಕಾಣಿಸ್ಕೋಬೇಕು ಅಂತೇಳಿ. ಮತ್ತು ಪಕ್ಷಾತೀತವಾಗಿ ದಯವಿಟ್ಟು ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಮತ್ತೊಂದು ಹೇಳ್ತಾ ಇದ್ದೀನಿ, ಯಾರಿಗೂ ಇದರಲ್ಲಿ ಯಾರು ಏನು ಭೇದ ಭಾವ ಇಲ್ಲ, ಅವ್ರನ್ನ ಕರೆದಿಲ್ಲ ಇವ್ರು ಕರೆದಿಲ್ಲ ಅನ್ಕೋಬೇಡಿ. ಇದೇ ನಮಗೂ ವಾಲಂಟಿಯರ್ ಬಂದು ನೀವು ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಪ್ಪತ್ತೇಳನೇ ತಾರೀಕು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನಮ್ಮ ಶಿವಣ್ಣ ಅವರು, ರಘುನಾಥ್ ರೆಡ್ಡಿಯವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನೊಂದು, ನಾವು ನಮ್ಮ ಕುಲಬಾಂಧವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ first P U, second P U ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನೂರು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೀವಿ. ಈಗ ನಾನು ಮತ್ತೆ ಅದನ್ನು ಹೇಳೋದೇನಕ್ಕೆ ಅಂದರೆ, ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ. ಯಾರಿಗೆ ಮಾಹಿತಿ ತಲುಪಿಲ್ವೋ ಮಾಧ್ಯಮದ ಮುಖಾಂತರ ಅವರು ತಿಳ್ಕೊಂಡು ನಿಮ್ಮ ಮಕ್ಕಳ ಏನು ಪರ್ಸೆಂಟೇಜನ್ನು ನಮ್ಮ ಶೇಕಡ ತೊಂಬತ್ತರ ಮೇಲೆ ಇರ್ತಕ್ಕಂಥವರು ನಮ್ಮ ಕಮಿಟಿಯವರಿಗೆ ತಿಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ಶೇಕಡ ತೊಂಬತ್ತು ಪರ್ಸೆಂಟ್.
ಈಗ ನಾವು ಸುಮಾರು ಹತ್ತು ಸಾವಿರ ಜನ ಸೇರ್ತಕ್ಕಂಥ ಸಂಪೂರ್ಣವಾದ ನಿರೀಕ್ಷೆ ನಮಗಿದೆ. ಯಾಕಂತಂದರೆ ಹೋಬಳಿ ಮಟ್ಟ, ಪಂಚಾಯಿತಿ ಮಟ್ಟ, ತಾಲೂಕು ಮಟ್ಟದಲ್ಲಿ ಎಲ್ಲ ಸಭೆಗಳನ್ನು ಮಾಡಿದ್ದೀವಿ. ಹಾಗಾಗಿ ಹತ್ತು ಸಾವಿರ ಜನ ಸೇರ್ತಾರೆ. ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಗೌರವ ತರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಈ ಕ ಇಪ್ಪತ್ತೇಳನೇ ತಾರೀಕು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಶ್ರೀ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಅಂಗವಾಗಿ ಕಾರ್ಯಕ್ರಮಗಳ ರೂಪುರೇಷೆಯನ್ನು ಈಗಾಗಲೇ ನನ್ನ ಮಿತ್ರರು, ಕುಲಬಾಂಧವರು ಎಲ್ಲರೂ ಸಹ ವಿವರಿಸಿದ್ದಾರೆ. ಅದೇ ರೀತಿ ನಾವು ಏನು ಈ ಪೂರ್ವಿತ ಈ ಕಾರ್ಯಕ್ರಮನ ನಿಯೋಜನೆ ಮಾಡಿಕೊಂಡಿದ್ದೀವಿ. ಹತ್ತುವರೆಗೆ ಇಲ್ಲಿಂದ I B ಮುಂದೆಯಿಂದ ಹೊರಡುವಂಥ ಒಂದು ಕಾರ್ಯಕ್ರಮ, ಅದಕ್ಕೆ ಬರುವಂಥ ಪಲ್ಲಕ್ಕಿಗಳು ಮತ್ತು ಪೂರ್ಣಕುಂಭದಿಂದ ಸ್ವಾಗತಿಸುವಂಥ ಮಹಿಳೆಯರು ಸಹ ಕರೆಕ್ಟ್ ವೇಳೆಗೆ ಬಂದು ತಾವು ಕಾರ್ಯಕ್ರಮನ ಮೊದಲೇ ಏನು ನಿಗದಿತ ವೇಳೆಗೆ ತಾವು ಯಶಸ್ವಿಯಾಗಿ ಮಾಡಲು ಸಹಕಾರ ಮಾಡಿದಾಗ ಈ ಕಾರ್ಯಕ್ರಮದ ಯಶಸ್ಸಿನ ಕೀರ್ತಿ ಎಲ್ಲ ತಾವು ಭಾಗವಹಿಸಿದ ಕಲಾಭಿಮಾನಿಗಳಿಗೂ ಮತ್ತು ಭಾಗವಹಿಸಿದಂಥ ಪಲ್ಲಕ್ಕಿ ಮೆರವಣಿಗೆ ತಂದಂಥ ನಿರ್ವಾಹಕರಿಗೂ ಸಹ ಎತ್ತಿರ್ತದೆ. ಯಾಕಂದರೆ ಇಡೀ ನಿಮ್ಮ ಮೇಲೆ ಆಧಾರಿತವಾಗಿ ನೀವು ತಡವಾಗಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಜನಾಂಗ ತಡವಾಗಿ ಸೋಂಬೇರಿತನ ಅಂತ ಎತ್ತಿ ತೋರಿಸ್ತದೆ. ಅದಕ್ಕೆ ತಾವು ಯಾವುದೇ ರೀತಿಯಾಗಿ ತಡ ಮಾಡದೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಅದೇ ರೀತಿ ಏನು ಈಗ ಎಲ್ಲ ಹಳ್ಳಿಗಳಿಗೂ ಪ್ರಚಾರ ಕಳೆ ಮುಟ್ಟಿದೆಯೋ, ತಾವು ಬರುವಂಥ ಒಂದು ಇಲ್ಲಿ ಭಾಗವಹಿಸಲು ಬರುವಂಥ ಎಲ್ಲ ಕುಲಬಾಂಧವರು ಒಬ್ಬರಿಗೊಬ್ಬರು ಅಥವಾ ಇಬ್ಬರನ್ನ ಕರ್ಕೊಂಡು ಬಂದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆದಾಗ ಇಡೀ ನಮ್ಮ ಸಮುದಾಯದ ಕೀರ್ತಿ ಆಕಾಶದ ಎತ್ತರಕ್ಕೆ ಬೆಳೀತದೆ ಅನ್ನೋ ಒಂದು ಮನೋಭಾವದಿಂದ ತಾವೆಲ್ಲರೂ ನಾನು ಆ ಆಕಾಶದ ಎತ್ತರಕ್ಕೆ ಈ ಮ ಪತಾಕಿನ ಆರಿಸಿದ್ದೀನಿ ಅನ್ನೋ ಮನೋಭಾವದಿಂದ ಸಂಕಲ್ಪ ಮಾಡಿಕೊಂಡು ತಾವೆಲ್ಲರೂ ಜನಾಂಗವನ್ನು ಸೇರಿಸಬೇಕು. ಅದೇ ರೀತಿ ಬಂದಂಥ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಬಾಂಧವರಿಗೂ ಸಹ ಊಟದ ವ್ಯವಸ್ಥೆ ಸಹ ಮಾಡಿದೆ. ತಾವು ಎಲ್ಲರೂ ಅದಕ್ಕೆ ಆ ಸಮಯವನ್ನು ಉಪಯೋಗಿಸಿಕೊಂಡು ಊಟ ಮಾಡಿ ಕಾರ್ಯಕ್ರಮದ ಕಡೆ ಹಂತ ಅಂದರೆ ಇಲ್ಲಿ ಸಭೆ ಸೇರಿ ಮುಕ್ತಾಯ ಆಗೋವರೆಗೂ ಒಂದು ದಿವಸ ಒಂದು ದಿವಸ ತಾವು ಆ ದಿನವನ್ನು ಪೂರ್ತಿ ಈ ಕೆಂಪೇಗೌಡ ಜಯಂತಿಗೆ ಮೀಸಲಿಡಬೇಕು ಅಂತ ತಮ್ಮ ಎಲ್ಲ ಕುಲ ಬಾಂಧವರಲ್ಲಿ ಪ್ರಾರ್ಥಿಸ್ಕೊಂತ ಈ ಸಂದೇಶವನ್ನು ಒಬ್ರಿಗೊಬ್ರಿಗೆ ಹಂಚಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ಳುವುದು.
ವರ್ಷಗಳ ಹಿಂದೆ ಹೋಬಳಿ ಹೋಬಳಿ ಮಟ್ಟದಲ್ಲಿ ಮೂರು ಸಮಾವೇಶಗಳನ್ನು ಮಾಡಿದ್ವಿ ನಾವು. ಈಗ ಆವಾಗ ಆ ಸಮಯದಲ್ಲಿ ಚುನಾವಣೆಗಳು ಬಂದಿದ್ದಕ್ಕೋಸ್ಕರ ನಾವು ಆವಾಗ ಮೊಟಕುಗೊಳಿಸಿದ್ವಿ. ಆಮೇಲೆ ಕಿರಿಯರು ಅದನ್ನು ಮುಂದುವರಿಸ್ಕೊಂಡು ಹೋದರು. ಇದರಲ್ಲಿ ಸುಮಾರು ಜನ ಅವತ್ತು ಪಕ್ಷಾತೀತವಾಗಿ ಬಂದು ಹೋಬಳಿ ಮಟ್ಟದಲ್ಲಿ ದ್ವಿಚಕ್ರ ವಾಹನಗಳ ಮೂಲಕ ಅವರ ಮನೆಗಳ ಬಳಿ ಹೋಗಿ ಅವರನ್ನೆಲ್ಲ ಕರೆದು ಈ ಸಮಾವೇಶಗಳನ್ನು ಮೂರು ಸ ಹೋಬಳಿ ಮಟ್ಟದಲ್ಲಿ ಸಮಾವೇಶಗಳನ್ನು ಮಾಡಿದ್ವಿ. ಸುಮಾರು ಜನಕ್ಕೆ ಅದು ಮಾಹಿತಿ ಇಲ್ಲ. ಆ ಮಾಹಿತಿ ಇಲ್ಲದ ಮಟ್ಟಕ್ಕೆ ನಿಮ್ಮನ್ನು ಕಡೆಗಣಿಸಿ ನಾವು ಮಾಡ್ತಾ ಇದ್ದೀವಿ ಅಂತಲ್ಲ. ಇದರಲ್ಲಿ ಕೆಲವರು ನಮ್ಮ ಶೇಷು ರೆಡ್ಡಿ, ಶೇಷು, ನಮ್ಮ ಊರ್ಮಾಕಳ್ಳಿ ಮಂಜಣ್ಣ, ಮತ್ತು ಕೆಲವರು ಮಾತ್ರ ಇಲ್ಲಿ ಕಾಣಿಸ್ತಾ ಇದ್ದಾರೆ, ಅವ್ರು ಯಾರೂ ಬಂದಿಲ್ಲ. ಈ ಮೂಲಕ ನಾನು ಹೇಳೋದೇನೆಂದರೆ, ಈ ಕಾರ್ಯಕ್ರಮ ನಮ್ಮೆಲ್ಲರದು. ನಾವು ಅವತ್ತೇನು ಮಾಡಿದ್ವಿ, ನಮ್ಮದೇ ಕಾರ್ಯಕ್ರಮ, ಅದೇ ಒಕ್ಕಲಿಗರ ಸಂಘ. ದಯವಿಟ್ಟು ಈ ಮೂಲಕ ನಾನು ನನ್ನ ಸ್ನೇಹಿತರಲ್ಲಿ ಕೇಳೋದೇನೆಂದರೆ, ದಯವಿಟ್ಟು ತಪ್ಪದೆ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಡಿಸ್ಬೇಕು. ನೀವು ಬಂದರೆ ಎಲ್ರಿಗೂ ಸಂತೋಷ ಆಗುತ್ತೆ. ನಮ್ಮಂಥವ್ರು ನನ್ನ ಸ್ನೇಹಿತ ಬಂದಿಲ್ಲ ಅನ್ನೋ ಭಾವನೆ ಬೇಡ. ಎಲ್ಲರೂ ಬನ್ನಿ, ಕಾರ್ಯಕ್ರಮಕ್ಕೆ ತಪ್ಪದೇ ಮಧ್ಯಾಹ್ನ ಹತ್ತುವರೆ ಗಂಟೆಗೆ ಬಂದು ಕಾರ್ಯಕ್ರಮ ಮುಗಿಯೋವರೆಗೂ ಇದ್ದು ಹೋಗಬೇಕು ಅಂತ ನಾನು ಕೇಳ್ತೀನಿ.